ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ಕನ್ನಡ ಚಿತ್ರರಂಗದ ಒಬ್ಬ ಪೋಷಕ ಕಲಾವಿದರು Uncle Lokanath ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇದ್ದೀನಿ. ನೋಡಿ, ಕನ್ನಡ ಚಿತ್ರರಂಗದಲ್ಲಿ ಅಪ್ಪಾಜಿ ಅಂತ ಕರ್ಸ್ಕೊಂಡವರಿದ್ದಾರೆ, ಅಣ್ಣವರು ಅಂತ ಕರ್ಸ್ಕೊಂಡವರಿದ್ದಾರೆ, ಗುರುಗಳು ಅಂತ ಕರ್ಸ್ಕೊಂಡವರಿದ್ದಾರೆ, ಭೀಷ್ಮ ಅಂತ ಅನ್ನಿಸ್ಕೊಂಡವರಿದ್ದಾರೆ. ಆದರೆ ಅಂಕಲ್ ಅಂತ ಕರ್ಸ್ಕೊಂಡವರು ಬಹುಶಃ ಯಾರೂ ಇಲ್ಲ ನಮ್ಮ lokanath ಅವರನ್ನು ಬಿಟ್ಟು. ಒಂದು ರೀತಿಯಲ್ಲಿ ಅದು ಅವರಿಗೆ ಅನ್ವರ್ಥ ನಾಮ ಕೂಡ. ಯಾಕೆಂದರೆ ನಾವಿವತ್ತು ಸ್ವಲ್ಪ ನಮಗಿಂತ ಹೆಚ್ಚು ವಯಸ್ಸಾದವ್ರನ್ನ ಯುವಕರು ಅಂಕಲ್ ಅಂತ ಕರೆಯೋದು ಒಂದು ವಾಡಿಕೆ. ನಮ್ಮ ಈ ಸಿ ಎಚ್ lokanath ಅವರು ಅಂದರೆ Uncle Lokanath ಅವರು ಚಲನಚಿತ್ರರಂಗಕ್ಕೆ ಬಂದಾಗ ಅವರಿಗೆ ನಲವತ್ತ್ಮೂರು ವರ್ಷ ವಯಸ್ಸು. ಇನ್ನು ಚಲನಚಿತ್ರರಂಗಕ್ಕೆ ಬರೋದಕ್ಕೆ ಮೊದಲು ಅವರು ನಾಟಕ ರಂಗದಲ್ಲಿ ಸಾಧನೆ ಮಾಡಿದ್ರಲ್ಲ, ಆ ನಾಟಕ ರಂಗಕ್ಕೆ ಬಂದಿದ್ದು ಕೂಡ ಅವರು ತಮ್ಮ ಇಪ್ಪತ್ತೈದನೆಯ ವಯಸ್ಸು ದಾಟಿದ ಮೇಲೆ. ಅಂದರೆ ಒಂದು ರೀತಿಯಲ್ಲಿ ಬದುಕಿನ ಬಾಲ್ಯ ಯೌವನಗಳನ್ನೆಲ್ಲ ಕಳೆದು ಗೃಹಸ್ಥಾಶ್ರಮಕ್ಕೆ ಬಂದ ಮೇಲೆ ಅವರು ಈ ಕ್ಷೇತ್ರಗಳತ್ತ ಬಂದವರು. ನೋಡಿ, ಕಲೆಗೆ ಬರೋದಕ್ಕೆ ಯಾವುದೇ ವಯಸ್ಸು ಖಂಡಿತವಾಗಿಯೂ ಅಡ್ಡಿ ಆಗಲಾರದು. ಇಂಥವರ ಉದಾಹರಣೆಗಳೇ ನಮಗೆ ಅದಕ್ಕೆ ಸಾಕ್ಷಿ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಕಲಾವಿದರಾಗಿ ಬಂದಂಥ ಅಶ್ವಥ್, ಸಂಪತ್ ಇವರೆಲ್ಲರೂ ಅಷ್ಟೇ ಮೊದಲಿಗೆ ನಾಯಕರಾಗಬೇಕು ಅಂತಲೇ ಬಂದವರು. ಆದರೆ ಆಮೇಲೆ ಒಂದೆರಡು ಚಿತ್ರಗಳ ನಂತರ ಅವರು ಪೋಷಕ ಪಾತ್ರಗಳಿಗೆ ಅಂಟ್ಕೊಂಡ್ರು. ಹುಣಸೂರು ಕೃಷ್ಣಮೂರ್ತಿಗಳು ಅವರೂ ಸಹ ನಾಯಕರಾಗಬೇಕು ಅಂತಲೇ ಬಂದವರು, ಮುಂದೆ ನಿರ್ದೇಶಕರಾದರು. ಇನ್ನು ಕೆಲವರು ವಯಸ್ಸಾದ ಮೇಲೆ ಚಿತ್ರರಂಗಕ್ಕೆ ಅಡಿಯಿಟ್ಟರೂ ಸಹ ನಾಯಕರಾಗಿಯೇ ಬಂದರು. ನಮ್ಮ ಎಂ ವಿ ವಾಸುದೇವರಾವ್ ಅವರು ಚೋಮನದುಡಿ ಚಿತ್ರದಲ್ಲಿ, ವೆಂಕಟರಾವ್ ತಲಗೇರಿಯವರು ವಂಶವೃಕ್ಷ ಚಿತ್ರದಲ್ಲಿ, ಇವರು ಒಂದು ರೀತಿಯಲ್ಲಿ ತಮ್ಮ ಜೀವನದ ಮಧ್ಯವಯಸ್ಸು ದಾಟಿದ ಮೇಲೆ ಚಿತ್ರರಂಗಕ್ಕೆ ಬಂದರೂ ಸಹ ಅಲ್ಲಿ ನಾಯಕ ಪಾತ್ರವನ್ನೇ ಅಭಿನಯಿಸಿದರು. ಆಮೇಲೆ ಅವರು ಪೋಷಕ ಪಾತ್ರಗಳತ್ತ ಒಲವನ್ನು ತೋರಿಸಿದ್ರು. ಆದರೆ Uncle Lokanath ಅವರು ಬರುವಾಗಲೇ ಪೋಷಕ ಪಾತ್ರಗಳಿಂದ ಬಂದರು. ಅದೇ ಪೋಷಕ ಪಾತ್ರಗಳಲ್ಲೇ ತಮ್ಮ ಛಾಪನ್ನು ಮೂಡಿಸಿ ಸುಮಾರು ಒಂದು ಮಾಹಿತಿಯ ಪ್ರಕಾರ ಐನೂರು ಆರುನೂರರಷ್ಟು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಸುಮಾರು ಸಾವಿರಕ್ಕೂ ಹೆಚ್ಚು ನಾಟಕಗಳಲ್ಲಿ ಪಾತ್ರವಹಿಸಿದ್ದಾರೆ. Uncle Lokanath ಅವರ ನಾಟಕ ಜೀವನ ಹಾಗೂ ಸಿನಿಮಾ ಜೀವನಕ್ಕೆ ಹೋಗುವ ಮುನ್ನ ಅವರ ವೈಯಕ್ತಿಕ ವಿವರಗಳಿಗೆ ಬಂದರೆ, ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕು ಬೆಂಗಳೂರಿನಲ್ಲೇ ಅವರು ಜನಿಸಿದ್ದು. ಆದರೆ ಅವರ ಪೂರ್ವಜರು ಎಷ್ಟೋ ವರ್ಷಗಳ ಹಿಂದೆ ಚನ್ನಪಟ್ಟಣ ಪ್ರದೇಶದಲ್ಲಿ ಪಾಳೇಗಾರರಾಗಿದ್ದರು ಅನ್ನುವಂಥ ಒಂದು ಮಾಹಿತಿ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ Uncle Lokanath ಅವರಿಗೆ ಸುಮಾರು ಐವತ್ತೆರಡು ವರ್ಷಗಳಾಗಿದ್ದಾಗ ನನ್ನ ಪತ್ರಿಕೋದ್ಯಮದ ಗುರುಗಳು ಬಿ ವಿ ವೈಕುಂಠರಾಜು ಅವರು ಪ್ರಜಾವಾಣಿ ಪತ್ರಿಕೆಯ ಸಿನಿಮಾತು ಅಂಕಣಕ್ಕಾಗಿ lokanath ಅವರನ್ನು ಮಾತಾಡಿಸ್ತಾರೆ. ಆ ವಿವರಗಳನ್ನೆಲ್ಲ ಸಿನಿಮಾತು ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಜೊತೆಗೆ ನಾನು ಕೂಡ ರಂಗಭೂಮಿಯಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿರೋದ್ರಿಂದ Uncle Lokanath ಅವರನ್ನು ಹತ್ತಿರದಿಂದ ನೋಡಿದ್ದೀನಿ. ನೋಡಿ, lokanath ಅವರು ಒಂದು ಹಂತದಲ್ಲಿ ನಾಟಕ ಅಂದರೆ ಸೋಮಾರಿಗಳ ಕಟ್ಟೆ ಅಂತಲೇ ಮಾತಾಡ್ತಾ ಇದ್ದಂಥವ್ರು, ಅಂಥದ್ದೇ ಒಂದು ಅಭಿಪ್ರಾಯವನ್ನು ಹೊಂದಿದ್ದಂಥವ್ರು. ಆದರೆ ಕನ್ನಡದ ಒಬ್ಬ ಸಾಹಿತಿ ಹಾಗೂ ವ್ಯಾಯಾಮ ಪಟು ಕೆ ವಿ ಅಯ್ಯರ್ ಅವರು ಅವರ ಒಂದು ವ್ಯಾಯಾಮ ಶಾಲೆಗೆ ಸೇರ್ತಾರೆ. ಮುಂದೆ ವ್ಯಾಯಾಮದ ಜೊತೆ ಜೊತೆಯಲ್ಲಿ ಅವರ ರವಿ ಕಲಾವಿದರು ಸಂಸ್ಥೆಯಲ್ಲಿ ಅವರೂ ಕೂಡ ಒಬ್ಬ ಕಲಾವಿದರಾಗ್ತಾರೆ. ಹಾಗಾಗಿ ಅವರಿಗೆ ನಾಟಕಗಳ ಕಡೆ ಒಲವು ಮೂಡುತ್ತೆ. ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ನಲ್ಲಿ ಅವರು ಪ್ರಿನ್ಸಿಪಾಲ್ ಆಗಿದ್ದಾಗ ಒಂದು ವಾರ್ಷಿಕೋತ್ಸವದಲ್ಲಿ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ. ಅಲ್ಲಿ ನೀವು ಅಭಿನಯಿಸಲೇಬೇಕು ಅಂತ ಹೇಳಿದ್ರಿಂದಾಗಿ ಅವರು ರಂಗಪ್ರವೇಶವನ್ನು ಮಾಡಬೇಕಾಗತ್ತೆ. ಮುಂದೆ ಅವರು ಅನೇಕ ತಂಡಗಳಲ್ಲಿ ನಾಟಕಗಳನ್ನು ಮಾಡ್ತಾ ಹೋಗ್ತಾರೆ. ನೋಡಿ, ಟಿ ಎನ್ ಸೀತಾರಾಮ್ ಅವರು ಬರೆದ ಆಸ್ಫೋಟ ನಾಟಕ ಒಂದು ಕ್ರಾಂತಿಕಾರಿ ನಾಟಕ. ಆ ನಾಟಕದಲ್ಲಿ ರಾಜಾರಾಮ್ ಎನ್ನುವ ಒಂದು ಪಾತ್ರವನ್ನು ಅವರು ಅಭಿನಯಿಸಿದರು. ಆ ನಾಟಕವನ್ನು ನಮ್ಮ ಎನ್ ಜಿ ಎಫ್ ಲಲಿತಕಲಾ ಸಂಘದಲ್ಲಿ ನಾನು ಪ್ರಕಾಶ್ ಕಂಬತ್ತಳ್ಳಿ ಅವರ ಜೊತೆಯಲ್ಲಿ ಸಹ ನಿರ್ದೇಶಕನಾಗಿ ನಿರ್ದೇಶನ ಮಾಡಿ ರಂಗದ ಮೇಲೆ ತರುವಾಗ ಮೂಲ lokanath ಅವರು ಮಾಡಿದಂಥ ನಾಟಕಗಳನ್ನು ನೋಡಿದ್ವು. ಜೊತೆಗೆ ಆ ಒಂದು ನಾಟಕವನ್ನು ಅಭ್ಯಾಸ ಮಾಡಿ ನಾವು ರಂಗದ ಮೇಲೆ ತಂದಿದ್ದು. ಇನ್ನೊಂದು ಸಂದರ್ಭದಲ್ಲಿ ನಮ್ಮ ಎನ್ ಜಿ ಎಫ್ ಲಲಿತಕಲಾ ಸಂಘದಿಂದ ಶ್ರೀರಂಗರ ಕತ್ತಲೆ ಬೆಳಕು ನಾಟಕವನ್ನು ಮದ್ರಾಸ್ನಲ್ಲಿ ಟಿ ಆರ್ ನಗರದಲ್ಲಿರುವ ಕನ್ನಡ ಸಂಘದಲ್ಲಿ ಪ್ರದರ್ಶನ ಮಾಡೋದಕ್ಕೆ ನಮಗೆ ಒಂದು ಆಹ್ವಾನ ಬಂದಿತ್ತು. ಆ ನಾಟಕದ ಒಂದು ಪ್ರದರ್ಶನಕ್ಕೆ ನಾವು ನಾಳೆ ನಾಟಕ ಇದೆ ಅಂದರೆ ಇವತ್ತೇ ಹೋಗಿ ಅಲ್ಲಿ ಸಾಯಂಕಾಲ ನಾವು ಅಲ್ಲಿ ಇರಬೇಕಾಗಿತ್ತು. ಹಾಗಾಗಿ ನಾವು ಬೆಳಗ್ಗೆನೇ ಹೊರಟು ಸಂಜೆಗೆ ಮದ್ರಾಸಿಗೆ ಹೋಗ್ತೀವಿ. ಅಲ್ಲಿ ನಾವು ಹೋಗಿದ್ದ ದಿವಸ Uncle Lokanath ಅವರು ಕಾಕಾಜಿಯ ಪಾತ್ರದಲ್ಲಿ ಅಭಿನಯಿಸಿದಂಥ ತನುವು ನಿನ್ನದು ಮನವು ನಿನ್ನದು ನಾಟಕ ನಡೀತಾ ಇತ್ತು. ಆ ನಾಟಕವನ್ನು ನೋಡಿದ್ವು. ಆಮೇಲೆ ಅವ್ರ ಜೊತೆಯಲ್ಲಿ ಮಾತುಕತೆ ಕೂಡ ಆಡಿದ್ವು. ನಿಮ್ಮದು ಯಾವ ನಾಟಕ ಅಂತ ಕೇಳಿದ್ರು. ನಾವು ಶ್ರೀರಂಗರ ಕತ್ತಲೆ ಬೆಳಕು ಅಂದಾಗ ಒಳ್ಳೆ ನಾಟಕ, ಆದರೆ ನಾಳೆ ನಮಗೆ ಬೇರೆ ಕಾರ್ಯಕ್ರಮ ಇದೆ, ನಾವು ನಿಮ್ಮ ನಾಟಕ ನೋಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಕನ್ನಡ ಹವ್ಯಾಸಿ ರಂಗಭೂಮಿಗೆ ಒಂದು Suvarna ಯುಗ. ಆ ಕಾಲದಲ್ಲಿ ಕಾರಂತರು, ಕಾರ್ನಾಡರು, ನಾಗಾಭರಣ ಇವರೆಲ್ಲರೂ ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ದಂಥ ಒಂದು ಕಾಲ. ನಟರಂಗ, ಅಭಿನಯ ತರಂಗ, ಬೆನಕ ಈ ಎಲ್ಲ ತಂಡಗಳೂ ಸಹ ಸಕ್ರಿಯವಾಗಿದ್ದಂಥ ಒಂದು ಕಾಲಘಟ್ಟ. ಅಲ್ಲಿ Uncle Lokanath ಅವರು ಬೇಕಾದಷ್ಟು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಕೆಲವು ಥಟ್ಟಂತ ನೆನಪಿಗೆ ಬರುವಂಥ ನಾಟಕಗಳು ಅಂದರೆ ಅವರು ಗೆಲಿಲಿಯೋ ಪಾತ್ರದಲ್ಲಿ ಅಭಿನಯಿಸಿದಂಥ ಅದೇ ಹೆಸರಿನ ಒಂದು ನಾಟಕ. ಇದಲ್ಲದೆ ಹಯವದನ, ತುಗಲಕ್ ಈ ರೀತಿಯ ಹೊಸ ಅಲೆಯ ಅನೇಕ ನಾಟಕಗಳಲ್ಲಿ ಅವರು ಅಭಿನಯಿಸ್ತಾ ಇದ್ದರು. ಹಾಗೆ ನಾಟಕಗಳಲ್ಲಿ ತೊಡಗಿಕೊಂಡಿದ್ದರಿಂದಾಗಿಯೇ ಅವರಿಗೆ ಗಿರೀಶ್ ಕಾರ್ನಾಡ್ ಅವರಿಂದ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಂಸ್ಕಾರ ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಒಂದು ಅವಕಾಶ ಒದಗಿ ಬರುತ್ತೆ. ನೋಡಿ, ಒಂದು ಕಡೆಯಲ್ಲಿ ಹೊಸ ಅಲೆಯ ಮೊದಲ ಚಿತ್ರ ಸಂಸ್ಕಾರದಲ್ಲಿ ಅವರು ಒಂದು ಪಾತ್ರವನ್ನು ಪಡೀತಾರೆ. ಅದೇ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಗೆಜ್ಜೆ ಪೂಜೆ ಚಿತ್ರದಲ್ಲಿ ಸಹ ಒಂದು ಪ್ರಮುಖ ಪಾತ್ರವನ್ನು ಪಡೀತಾರೆ. ಹೀಗೆ ಪೋಷಕ ಪಾತ್ರಗಳಿಂದಲೇ ತಮ್ಮ ಚಿತ್ರ ಜೀವನವನ್ನು ಕಟ್ಟಿಕೊಳ್ತಾ ಹೋದಂಥ lokanath ಅವರು ಕನ್ನಡ ಚಿತ್ರಗಳಲ್ಲಿ ಮಾಡಿರುವಂಥ ಪಾತ್ರಗಳು ಬೇಕಾದಷ್ಟು. ಅವುಗಳಲ್ಲಿ ಅವಿಸ್ಮರಣೀಯವಾದಂಥ ಅನೇಕ ಪಾತ್ರಗಳಿದೆ. ನೋಡಿ, ಆ ಕಾಲಕ್ಕೆ ಒಂದು ಕಡೆಯಲ್ಲಿ rajkumar ಕ್ಯಾಂಪ್, ಇನ್ನೊಂದು ಕಡೆಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಕ್ಯಾಂಪ್, ಮತ್ತೊಂದು ಕಡೆಯಲ್ಲಿ vishnuvardhan ಅವರ ಕ್ಯಾಂಪ್, ಹೀಗೆ ಬೇರೆ ಬೇರೆ ರೀತಿಯ ಕ್ಯಾಂಪ್ಗಳಿದ್ವು. ಕ್ಯಾಂಪ್ ಅಂದ ತಕ್ಷಣ ಅವರವರ ಮಧ್ಯದಲ್ಲಿ ಏನೋ ಒಂದು ವೈಮನಸ್ಸಿತ್ತು ಅಂತ ಅಲ್ಲ, ಅದೆಲ್ಲ ಸೃಷ್ಟಿ ಮಾಡಿದಂಥವ್ರು ಬೇರೆ. ಅಂದರೆ ತಮ್ಮದೇ ಒಂದೊಂದು ಗುಂಪನ್ನು ಇಟ್ಕೊಂಡು ಅವರು ಚಿತ್ರಗಳನ್ನು ಮಾಡ್ತಾಯಿದ್ರು. Uncle lokanath ಅವರು ಎಲ್ಲ ಕಡೆಯಲ್ಲೂ ಸಲ್ಲುವವರಾಗಿದ್ದರು. rajkumar ಅವರ ಜೊತೆಯಲ್ಲಿ ಹನ್ನೊಂದು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. vishnuvardhan ಅವರ ಜೊತೆಯಲ್ಲಿ ಕೂಡ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ಭೂತಯ್ಯ, ಅಯ್ಯು, ಗುಳ್ಳ ಈ ಎಲ್ಲ ಪಾತ್ರಗಳ ಜೊತೆಯಲ್ಲಿ ನಾವು ಇವತ್ತಿಗೂ ನೆನಪಿಸಿಕೊಳ್ಳೋದು ಆ ಚಪ್ಪಲಿ ಹೊಲಿಯುವ ಉಪ್ಪಿನಕಾಯಿ ಮುದುಕನ ಪಾತ್ರವನ್ನು. ನೋಡಿ, ಅಂಥದ್ದೊಂದು ಪಾತ್ರವನ್ನು ಎಷ್ಟು ಜೀವಂತಿಕೆಯಿಂದ lokanath ಅವರು ಅಭಿನಯಿಸಿದ್ದಾರೆ ಅಂದರೆ ಇವತ್ತಿಗೂ ನಾವು ಅವರನ್ನು Uncle lokanath ಇಲ್ಲವೇ ಉಪ್ಪಿನಕಾಯಿ lokanath ಅಂತಲೇ ಜ್ಞಾಪಿಸ್ಕೋತೀವಿ. ಆ ಒಂದು ಪಾತ್ರದ ನಿರ್ವಹಣೆಗೋಸ್ಕರ ಹದಿನೈದು ದಿನಗಳ ಕಾಲ ಅವರು ಒಬ್ಬ ಮೋಚಿ ಹೇಗೆ ಕೂತ್ಕೋತಾನೆ, ಹೇಗೆ ಚಪ್ಪಲಿಯನ್ನು ಹೊಲಿತಾನೆ, ಆತನ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಇದೆಲ್ಲವನ್ನು ಅಭ್ಯಾಸ ಮಾಡಿ ತಮ್ಮ ಅಭಿನಯದಲ್ಲಿ ಅದನ್ನು ಸೂಕ್ಷ್ಮವಾಗಿ ತರ್ತಾರೆ. ನೋಡಿ, lokanath ಅವರು ಚಿತ್ರರಂಗಕ್ಕೆ ಬರುವ ಹೊತ್ತಿಗಾಗಲೇ ಐತಿಹಾಸಿಕ, ಪೌರಾಣಿಕ ಇಂಥ ಜಾನಪದ ಈ ಚಿತ್ರಗಳ ಯುಗ ಮುಗಿತಾ ಬಂದಿತ್ತು. ಅಲ್ಲೊಂದು ಇಲ್ಲೊಂದು ಚಿತ್ರಗಳು ಬಂದಿವೆ. ಆದರೆ ಆ ಚಿತ್ರಗಳಲ್ಲಿ lokanath ಅವರು ಪಾತ್ರ ಮಾಡಿರೋದು ಬಹಳ ಕಡಿಮೆ. ಅವರು ಸಾಮಾಜಿಕ ಚಿತ್ರಗಳಲ್ಲಿಯೇ ಹೆಚ್ಚಾಗಿ ಮಿಂಚಿದ್ದು. ಆದರೆ ಸಾಮಾಜಿಕ ಚಿತ್ರಗಳಲ್ಲಿ ಅವರಿಗೆ ಈ ಹಳ್ಳಿಗನ ಪಾತ್ರವೇ ಆಗಬೇಕು ಅಥವಾ ಸುಶಿಕ್ಷಿತನ ಪಾತ್ರವೇ ಆಗಬೇಕು ಅಂತ ಏನಿಲ್ಲ. ಎರಡೂ ಪಾತ್ರಗಳನ್ನು ಅಷ್ಟೇ ಸಮರ್ಥವಾಗಿ ಅವರು ನಿರ್ವಹಣೆ ಮಾಡ್ತಾಯಿದ್ರು. ಅಂದರೆ ಅವರ ಅವರ ಹಿಂದಿನ ತಲೆಮಾರಿನವರಾದ, ಅಂದರೆ ಚಿತ್ರರಂಗಕ್ಕೆ ಬಂದ ಕಾಲಘಟ್ಟದ ವಿಚಾರದಲ್ಲಿ ಹೇಳೋದಾದರೆ ಹಿಂದಿನ ತಲೆಮಾರಿನವರು ಅಂತ, ವಯಸ್ಸಿನ ವಿಚಾರದಲ್ಲಿ ಅಲ್ಲ. ಅಶ್ವಥ್ ಅವರು, ಸಂಪತ್ ಅವರು ಅಭಿನಯಿಸಿದಂಥ ಪಾತ್ರಗಳನ್ನೇ lokanath ಅವರು ಕೂಡ ತೆರೆಯ ಮೇಲೆ ಸಮರ್ಥವಾಗಿ ತರ್ತಾಯಿದ್ರು. ನಾಗರಹಾವು ಚಿತ್ರದಲ್ಲಿ ರಾಮಾಚಾರಿಯಿಂದ ತೊಂದರೆಗೊಳಗಾಗುವಂಥ ಒಬ್ಬ ಪ್ರಿನ್ಸಿಪಾಲ್ ಪಾತ್ರದಲ್ಲಿ ಅವರನ್ನು ನಾವು ಇವತ್ತಿಗೂ ಜ್ಞಾಪಕ ಇಟ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಮಿಂಚಿನ ಓಟ ಚಿತ್ರದಲ್ಲಿ ನಾಗ್ ಸಹೋದರರ ಜೊತೆಯಲ್ಲಿ ಅವರು ಅಭಿನಯಿಸಿರುವಂಥ ಒಂದು ಕಾರ್ ಮೆಕ್ಯಾನಿಕ್ ಪಾತ್ರ, ಅದು ಕೂಡ ಇವತ್ತಿಗೂ ಮರೆಯಲಾಗದೇ ಇರುವಂಥ ಒಂದು ಚಿತ್ರ. ನೋಡಿ, ಪ್ರಜಾವಾಣಿಗಾಗಿ ವೈಕುಂಠರಾಜು ಅವರು ಅವರನ್ನು ಸಂದರ್ಶನ ಮಾಡಿದಾಗ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನು ನೀವು ಎಲ್ಲ ಚಿತ್ರಗಳಲ್ಲೂ ಬರೀ ಈ ಮಾವನ ಪಾತ್ರ, ಅಪ್ಪನ ಪಾತ್ರವನ್ನೇ ವಹಿಸ್ತಿರಲ್ಲ ಅಂತ. ಅದಕ್ಕೆ lokanath ಅವರು ಹೇಳ್ತಾರೆ, ಇಲ್ಲ ಇಲ್ಲ, ಆ ರೀತಿ ಏನೂ ಇಲ್ಲ, ನಾನು ಒಂದು ತುಂಬು ಕುಟುಂಬದಿಂದ ಬಂದವನು, ಸುಮಾರು ನಲವತ್ತು ಜನರಿದ್ದಂಥ ಒಂದು ಕುಟುಂಬ, ನಮ್ಮದು ಸೀರೆ ವ್ಯಾಪಾರದ ಅವಲಂಬನೆಯನ್ನು ಹೊಂದಿದ್ದಂಥ ಕುಟುಂಬ. ನಮ್ಮ ಕುಟುಂಬದ ಒಂದು ಜವಳಿ ಅಂಗಡಿ ಮಾರುತಿ ಹಾಲ್ ಎರಡು ಸಾವಿರ ಇಸುವಿಯವರೆಗೂ ಅದು ಚಿಕ್ಕಪೇಟೆಯಲ್ಲಿ ಇದ್ದಂಥ ಒಂದು ಅಂಗಡಿ. ಸೊ ಅದರ ಪ್ರಸ್ತಾಪವನ್ನು ಅಲ್ಲಿ ಮಾಡ್ತಾರೆ. ಜೊತೆಗೆ ಅವರು ಐದು ಗಂಡು ಹಾಗೂ ಮೂರು ಹೆಣ್ಣು ಮಕ್ಕಳ ಒಂದು ತುಂಬು ಕುಟುಂಬದಲ್ಲಿ ಎರಡನೆಯವರಾಗಿ ಜನಿಸಿದವರು. ಅವರಿಗೂ ಕೂಡ ನಾಲ್ಕು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಗಂಡು ಮಗ. ಹಾಗಾಗಿ ಅವರು ನಿಜ ಜೀವನದಲ್ಲಿ ಸಹ ಅನೇಕರ ಮದುವೆಗಳನ್ನು ಮಾಡಿಸಿದ್ದಾರೆ, ಅನೇಕರ ಸಂಸಾರಗಳನ್ನು ನೇರ್ಪುಗೊಳಿಸಿದ್ದಾರೆ, ಅಂಥದ್ದೇ ಪಾತ್ರಗಳನ್ನು ಚಲನಚಿತ್ರಗಳಲ್ಲೂ ಮಾಡಿದ್ದಾರೆ. C I D seventy two ಚಿತ್ರದಲ್ಲಿ ಅವರು ಖಳನಾಯಕರಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಮಿಂಚಿನ ಓಟ ಹಾಗೂ ಹೊಸ ನೀರು ಚಿತ್ರದ ಪಾತ್ರ ನಿರ್ವಹಣೆಗಾಗಿ ಅವರಿಗೆ ಪ್ರಶಸ್ತಿಗಳು ಕೂಡ ಲಭ್ಯವಾಗಿದೆ. ಈ ಸರ್ಕಾರ ಅಥವಾ ಸಂಘ ಸಂಸ್ಥೆಗಳು ಕೊಡಮಾಡುವ ಪ್ರಶಸ್ತಿಗಿಂತ ಹೆಚ್ಚಾಗಿ ಕನ್ನಡ ರಂಗಭೂಮಿಯಲ್ಲಿ ಹಾಗೂ ಚಿತ್ರರಂಗದಲ್ಲಿ ರಸಿಕರು ಕೊಟ್ಟಿರುವಂಥ ಪ್ರಶಸ್ತಿಗಳೇ ಹೆಚ್ಚು ಅಂತ ಹೇಳ್ಬೋದು. ಅಂಕಲ್ lokanath, ಉಪ್ಪಿನಕಾಯಿ lokanath ಅನ್ನುವಂಥ ಬಿರುದುಗಳನ್ನು ಜನ ಕೊಟ್ಟಿದ್ದಾರಲ್ಲ, ಅದು ಯಾವುದೇ ಪ್ರಶಸ್ತಿಗಿಂತ ದೊಡ್ಡದು. lokanath ಅವರಿಗೆ ಪೋಷಕ ಪಾತ್ರಗಳು ಸಾಕಷ್ಟು ಸಿಗ್ತಾ ಇದ್ವು, ಇಲ್ಲದೇ ಇದ್ದರೆ ಅವರು ಅಷ್ಟೊಂದು ಚಿತ್ರಗಳನ್ನು ಪೂರೈಸೋದಕ್ಕೆ ಸಾಧ್ಯವೇ ಇಲ್ಲ. ಇಷ್ಟಾಗಿ ಕೂಡ ಅವರು ಚಿತ್ರರಂಗವನ್ನೇ ನಂಬಿಕೊಂಡವರಲ್ಲ. ನಾನು ಆಗಲೇ ಹೇಳಿದ ಹಾಗೆ ಅವರ ಪೂರ್ವಜರೆಲ್ಲ ಈ ಜವಳಿ ವ್ಯಾಪಾರವನ್ನು ಜೀವನಾವಲಂಬನೆಗಾಗಿ ಹೊಂದಿದ್ದಂಥವರು. ಇವರೂ ಕೂಡ ಆ ಒಂದು ವ್ಯಾಪಾರವನ್ನು ಮುಂದುವರಿಸಿದ್ದುಂಟು. ಮುಂದೆ ಅವರೇ ಸ್ವಂತ ಒಂದು ಉದ್ಯಮವನ್ನು ಆರಂಭ ಮಾಡಿ ಜೀವನಕ್ಕಾಗಿ ಅದನ್ನು ಆಶ್ರಯಿಸಿರ್ತಾರೆ. ಜೊತೆಯಲ್ಲಿ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸ್ತಾ ಇರ್ತಾರೆ. ನೋಡಿ, ಆಗಲೇ ಹೇಳಿದ ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಆ ಕಾಲಘಟ್ಟದಲ್ಲಿ ಯಾವ್ಯಾವ ನಾಯಕ ನಟರು ಮುಂಚೂಣಿಯಲ್ಲಿದ್ದರೋ ಅವರೆಲ್ಲರ ಜೊತೆಯಲ್ಲಿ ಉತ್ತಮ ಸಂಬಂಧವನ್ನು ಹೊಂದಿದ್ದಂಥ lokanath ಅವರು ನಿಜವಾದ ಅರ್ಥದಲ್ಲಿ ಕೂಡ ಅಂಕಲ್ lokanath ಆಗಿದ್ದರು. ಅನಂತನಾಗ್, Shankar Nag ಜೊತೆಯಲ್ಲಿ ಅವರ ನಾಟಕಗಳ ಕಂಪನಿಯಲ್ಲಿ ಜೊತೆಗೆ ಚಿತ್ರಗಳಲ್ಲಿ ಕೂಡ ಅಭಿನಯಿಸ್ತಾ ಇದ್ದರು. vishnuvardhan ಅವರ ಜೊತೆಯಲ್ಲಿ ಮನೆ ಮನೆ ಕಥೆ, ಸಿಂಗಪೂರ್ನಲ್ಲಿ ರಾಜ ಕುಳ್ಳ, ಹೀಗೆ ಇನ್ನು ನಾಗರಹಾವು ಭೂತಯ್ಯನ ಮಗ ಇವು ಚಿತ್ರಗಳ ಪ್ರಸ್ತಾಪವನ್ನು ಆಗಲೇ ಮಾಡಿದ್ದೀನಿ. ಅವರ ಜೊತೆಯಲ್ಲಿ ಕೂಡ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ಪುಟ್ಟಣ್ಣ ಕಣಗಾಲ್ ಅವರ ಫೇವರೇಟ್ ಕಲಾವಿದರಾಗಿ ಅವರ ಅನೇಕ ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಇತ್ತೀಚೆಗೆ ತಾನೇ ನಾವು ಪುಟ್ಟಣ್ಣನವರ ಚಿತ್ರಗಳನ್ನು ಕುರಿತಂತೆ ಕಥಾಸಂಗಮ ಚಿತ್ರದ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ಅದರ ಒಂದು ಕಥೆ ಹಂಗು ಚಿತ್ರದಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ಮುಂದೆ ಕಾಲೇಜು ರಂಗದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. Shankar Nag ಅವರ ನಿರ್ದೇಶನದಲ್ಲಿ ಕಿರುತೆರೆಯಲ್ಲಿ ದೊಡ್ಡ ಪ್ರಭಾವವನ್ನು ಬೀರಿದಂಥ ಸೀರಿಯಲ್ ಮಾಲ್ಗುಡಿ ಡೇಸ್, ಅದರ ಅನೇಕ ಸಂಚಿಕೆಗಳಲ್ಲಿ ಅಂಕಲ್ lokanath ಅವರು ಕಾಣಿಸ್ಕೊಂಡಿದ್ದಾರೆ. ಚಲನಚಿತ್ರಗಳ ಜೊತೆ ಜೊತೆಯಲ್ಲಿ ಕಿರುತೆರೆ ಧಾರಾವಾಹಿಗಳು ಆರಂಭವಾದಾಗ ಅಲ್ಲಿ ಕೂಡ ಸಾಕಷ್ಟು ಸಂಚಿಕೆಗಳಲ್ಲಿ ಅವರು ಕಾಣಿಸಿಕೊಂಡಿರುವಂಥ ಉದಾಹರಣೆಗಳಿದೆ. lokanath ಅವರದ್ದು ಎತ್ತರದ ನಿಲುವು, ಕೋಲು ಮುಖ, ಜೊತೆಗೆ ಸಂಭಾಷಣೆಯನ್ನು ಅವರು ಹೇಳುವ ರೀತಿ ಯಾರದ್ದೇ ಕಾಪಿ ಅಲ್ಲ, ಅವರದ್ದೇ ಒಂದು ವಿಶಿಷ್ಟವಾದಂಥ ಒಂದು ಮ್ಯಾನರಿಸಮ್. ಅಂದರೆ ಎಂಥವರಿಗೂ ಆ ಅವರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥವಾಗಬೇಕು, ಜೊತೆಗೆ ಆ ಮಾತಿನ ಹಿಂದಿರುವ ಭಾವ ಕೂಡ ಅರ್ಥವಾಗಬೇಕು. ಆ ರೀತಿಯಲ್ಲಿ ಪದಗಳನ್ನು ಉಚ್ಚರಿಸ್ತಾ ಇದ್ದವರು ಅಂಕಲ್ lokanath ಅವರು. ಯಾವುದೇ ವಿವಾದಗಳಲ್ಲಿ ಸಿಲುಕದೆ ತಮ್ಮ ಪಾಡಿಗೆ ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಂಥವರಾದ್ದರಿಂದಾಗಿ ಅವರು ನಾಟಕ ರಂಗದಲ್ಲಾಗಲಿ ಚಿತ್ರರಂಗದಲ್ಲಾಗಲಿ ಯಾವತ್ತೂ ಯಾವ ಒಂದು ವಿವಾದವನ್ನು ಮೈ ಮೇಲೆ ಎಳೆದುಕೊಳ್ಳಿಲ್ಲ. ತಮ್ಮ ಜೀವನದುದ್ದಕ್ಕೂ ಕಲೆಯನ್ನು ಉಸಿರಾಡಿ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು, ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಹೊಸ ವರ್ಷ ಹುಟ್ಟುವ ಮುನ್ನಾ ದಿನವೇ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸಿದ್ರು. ತೊಂಬತ್ತೊಂದು ವರ್ಷಗಳ ತುಂಬು ಜೀವನವನ್ನು ನಡೆಸಿ ನಮ್ಮ ನಡುವಿನಿಂದ ಮರೆಯಾದಂಥ lokanath ಅವರನ್ನು ನಾವು ಭೌತಿಕವಾಗಿ ಕಳ್ಕೊಂಡಿದ್ದೀವಿ. ಆದರೆ ಅವರು ಅಭಿನಯಿಸಿರುವಂಥ ಚಿತ್ರಗಳು ನಮ್ಮ ಮುಂದೆ ಇವೆ. ಇವತ್ತಿಗೂ ಚಲನಚಿತ್ರರಂಗದಲ್ಲಿ ಪಾತ್ರವಹಿಸುವ ನಿಟ್ಟಿನಲ್ಲಿ ಕಲಾವಿದರು ಅವರ ಅಭಿನಯವನ್ನು ಖಂಡಿತವಾಗಿಯೂ ಅಭ್ಯಾಸ ಮಾಡಿದ್ರೆ ಅವರಿಗೆ ಸಾಕಷ್ಟು ಅಲ್ಲಿ ಬೇಕಾದಂಥ ಒಂದಿಷ್ಟು ಟಿಪ್ಸ್ ಸಿಗತ್ತೆ ಅಂತ ಹೇಳಿ ಮುಂದೆ ಕೂಡ ಇಂಥ ಕಲಾವಿದರನ್ನು ಕುರಿತಂತೆ ನಮ್ಮ ಸಂಚಿಕೆಯನ್ನು ಮುಂದುವರಿಸ್ತೀವಿ. ನಮಸ್ಕಾರ.